ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to the channel Manjunath Bagalkote. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಬೀದರ್ ಪ್ರತಿಭೆ ಆಗಿರ್ತಕ್ಕಂಥ ಶಿವಾನಿ ಶಿವದಾಸ್ ಅವರ ಶಿವ ಶಿವ ಹಾಡನ್ನು ಯಾವ ರೀತಿಯಾಗಿ ಹಾಡಿದರು, ಈ ಒಂದು ಹಾಡನ್ನು ಕೇಳಿ ಜಡ್ಜಸ್ಗಳು ತಲೆ ದೂಗ್ತಾ ಇದ್ರು. ಇವರು ಈ ಒಂದು ಹಾಡಿನ ಬಗ್ಗೆ ಏನೇನೆಲ್ಲ ಹೇಳಿದರು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಬನ್ನಿ ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಸರಿಗಮಪ ಸೀಸನ್ 21 ಮತ್ತೆ ಶುರುವಾಗಿದೆ. ಸರಿಗಮಪದ ಮೆಗಾ ಆಡಿಷನ್ನಲ್ಲಿ ಮೊದಲ ಸ್ಪರ್ಧಿಯಾಗಿ ವೇದಿಕೆಗೆ ಬಂದಿದ್ದರು ಶಿವಾನಿ ಶಿವದಾಸ್. ಇವರು ಬೀದರ್ನ ಪ್ರತಿಭೆ. ಇವರು ಜಡ್ಜಸ್ಗಳ ಬ್ಲೈಂಡ್ ಫೋಲ್ಡನ್ನು ಹಾಕ್ಕೊಂಡು ಇವರ ಹಾಡನ್ನು ಕೇಳಲು ಶುರು ಮಾಡಿದರು. ಹಾಡು ಶುರುವಾಗಿ ಕೆಲವೇ ಸೆಕೆಂಡುಗಳಲ್ಲಿ ಈ ಒಂದು ಶಿವಾನಿ ಅವರ ಹಾಡಿಗೆ Vijay Prakash ಸರ್ ಗ್ರೀನ್ ಸಿಗ್ನಲನ್ನು ನೀಡಿದರು. ಅದಾದ ನಂತರ ಇವರು ಹಾಡುವ ರೀತಿಯಲ್ಲಿ ಈ ಒಂದು ಮುಂದೆ ಹೋಗ್ತಾ ಇದ್ದ ಹಾಗೆ ಈ ಒಂದು ಅರ್ಜುನ್ ಜನ್ಯ ಅವರು ಕೂಡ ಎರಡನೇ ಬಜರನ್ನು ನೀಡಿ ತಮ್ಮ ಕಣ್ಣಿನಲ್ಲಿ ಕಣ್ಣೀರನ್ನು ಒರೆಸಿಕೊಳ್ಳುತ್ತಾ ಈ ಒಂದು ಹಾಡನ್ನು ಕೇಳುತ್ತಾ ಇದ್ದರು. ಸಂಪೂರ್ಣ ಹಾಡನ್ನು ಕೇಳಿ ರಾಜೇಶ್ ಕೃಷ್ಣನ್ ಸರ್ ಕೂಡ ಬಜರನ್ನು ನೀಡಿ ಇವರನ್ನು ಈ ಒಂದು ಶೋಗೆ ಸೆಲೆಕ್ಟ್ ಮಾಡಿದರು. Vijay Prakash ಅವರು ಶಿವಾನಿಗೆ ಹೊಗಳಿಕೆಯನ್ನು ನೀಡಿ ಶಿವನ ಅಂಶವನ್ನೇ ಸರಿಗಮಪಕ್ಕೆ ತಂದಿದ್ದಕ್ಕೆ ನಿಮಗೆ ಧನ್ಯವಾದಗಳು ಕಣಮ್ಮ ಅಂತ ಹೇಳಿ ಇವರನ್ನು ಹುರಿದುಂಬಿಸಿದರು. ಅರ್ಜುನ್ ಜನ್ಯ ಅವರು ಮತ್ತೊಬ್ಬ ಕನ್ನಡಕ್ಕೆ ಸ್ಟಾರ್ ಸಿಕ್ಕಿದ್ದಾರೆ ಅಂತ ಕೂಡ ಇವರನ್ನು ಹೊಗಳಿದರು. ಇವರು ಸೆಲೆಕ್ಟ್ ಆಗಿದ್ದನ್ನು ನೋಡಿ ಇವರ ಮನೆ ಮಂದಿಯೂ ಕೂಡ ತುಂಬಾ ಸಂತೋಷವಾಗಿದ್ದರು. ಹಾಗೂ ಇವರು ಈ ಒಂದು ಶೋಗೆ ಬೀದರ್ನ ಮೊದಲ ಸ್ಪರ್ಧಿ ಅಂದರೆ ಬೀದರಿಂದ ಈ ಒಂದು ಸರಿಗಮಪಗೆ ಸೆಲೆಕ್ಟ್ ಆದ ಮೊದಲ ಸ್ಪರ್ಧಿ ಅಂತ ಕೂಡ ಹೇಳಿಕೊಂಡರು. ಅದಕ್ಕೆ ಬೀದರ್ನ ಜನ ಕೂಡ ಖುಷಿಯಾಗಿದ್ದಾರೆ ಅನ್ಕೊತ, ನೀವು ಕೂಡ ಬೀದರ್ನವರಾಗಿದ್ದರೆ ಅಥವಾ ನೀವು ಕೂಡ ಶಿವಾನಿಯವರ ಹಾಡನ್ನು ಕೇಳಿದರೆ ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.